ಅಣ್ಣ ಕೈ ತೆಗಿಯೋ, ಕೈ ತೆಗಿಯೋ ಅಣ್ಣ, ಕೈ ತೆಗಿಯೋ, ಏ ಕೈ ತೆಗಿಯೋ, ಬೋಸುಡಿಕೆ ಕೈ ತೆಗಿ.
ತೆಂಗಿಲ್ಲ ತೆಂಗಿಲ್ಲ. ಯಪ್ಪ, ಅಜ್ಜರ ಭಯ ಬೋಸಡಿಕೆ ನೀವು ಮತ್ತೇನಿದು ಅಂದ್ರ?
ಯಾರಂದ್ರು ಬೈಗಳಲ್ಲಿವು ಸಂಸ್ಕೃತ ನಮ್ಮ ಮಂತ್ರದ ಜಟಾನು ಗೂಢ.
ಏ ಭಾರಿ ಅದ ನಿಮ್ಮ ಗೂಟ, ಅಲ್ಲೇ ಬಿಡು.
ಹಾ ಬರದಲ್ಲಪ್ಪ, ಆಕಿದ 6 ಕಟ್ಟಾಗತ್ತ, ನೀನು 3 ಕಟ್ಟಾಗತ್ತ, 2 ಸೇರಿ 63 ಆಗತ್ತ, ಅದ ಹೆಂಗ ಸಾಧ್ಯಲೇ?
ಅದೇಂಗ 63 ಆಗತ್ತಾ? ಒಂದ್ ಎರಡು ಕೆಲಸ ಮಾಡು, ಎರಡು ಪಲ್ಟಿ ಮಾಡಿ 43 ಮಾಡ್ರಿ.
ಹಾ ಬರೋದಿಲ್ಲ ಹಂಗಾಮ್ರಿ, ಬರೋದಿಲ್ಲ.
ಯಾಕೆ ಬರಂಗಿಲ್ಲ?
ನೀವು 1 ರೂಪಾಯಿ ಯಾವಾಗ ನಿಮ್ಮ ಪಿತೃ ಪಿಲಿ ಮಗನ ನಡಿಯತ್ತಾಗ
ಬರ್ಬೇಕಂದ್ಯ. ಪಿತೃ ಪಿಲ್ಲಿ ಮಗ ನನಗೆ ಈ ಊರಾಗ ಬೈಬೇಕು ನನ್ನ ದೋಸ್ತ ಶಿವೆ ಒಬ್ಬನ.
ಗೊತ್ತಾತ, ಗೊತ್ತ ಹಿಡಿದ್ನ್ಯಾ ನೀನು?
ಏನ ಗದ್ದಲ ಬೇರೆ ಆಗೈತೆ ಅದು. ಯಜ್ಜ
ಓಂ ಕಮಾನ್ ಟೆಲ್ ಮೀ.
ಅಂಟಿ ಮುದುಕ್ಯಾರ ನೀನಾಕ, ಹುಡುಗ್ಯಾರೆಲ್ಲ ನಾನಾಕ. ಹಂಗೈತಿ
ಚಪ್ಪಲಿಲ್ಲ ಬೈಟ್ಲ ಅಲ್ಲಿ ನೀನು ಅಲ್ಲಿ ಗುರುವಾರಲ್ಲಿ ಯಾರಾಗಿರ್ತಾರೆ
ಯಾಕಡೆ ಮಗನ? ನೀ ಗುರುಲ್ಲಿ ಶಿಷ್ಯನಾಗಿರ್ತೀನಿ ಇಲ್ಲ
ಮಗನ? ಅಲ್ಲಿ ಮಕ್ಕಳ ಫಲ ಕೊಟ್ಟು ಹೋಗೋ ನಾನು.
ಮಂಗ್ಯಾನ ಮಗನ ಊರು ತುಂಬ ಪ್ರಚಾರ ಮಾಡವ ನಾನು.
ಎಲ್ಲೋ ಮರಿ ಹುಡುಗಿಯರ್ ನನಗೆ ಬೇಕು ನೋಡು.
ಏನು ಹುಡುಗಿ ಅನ್ಬೇಕು ನೋಡು.
ನಡಿ, ಇನ್ನೂ ಮಟನ ಕಟ್ಟಿಲ್ಲ, ಈಗ ಜಗಳ ಆಡಕತ್ತೀವಿ ನಾವು. ಹುಡುಗನ್ನ ಹುಡುಗಿ ನುಂಗಿತ್ತ ನೋಡಪ್ಪ ತಂಗಿ, ಹುಡುಗನ್ನ ಹುಡುಗಿ ನುಂಗಿತ್ತ, ಹುಡುಗನ್ನ ಹುಡುಗಿ ನುಂಗಿತ್ತ ನೋಡಪ್ಪ ಹುಡುಗಿ, ಹುಡುಗನ್ನ ಹುಡುಗಿ ನುಂಗಿತ್ತ. ಹಾಡು ಸಂಗೀತ ನುಂಗಿ, ಸಂಗೀತ ಹಾಡು ನುಂಗಿ, ಹಾಡು ಸಂಗೀತ ನುಂಗಿ, ಸಂಗೀತ ಹಾಡು ನುಂಗಿ, ಆಡವನಿಂದ ಮೂರ್ತಿಯನ್ನ ಸ್ಟೇಜ್ ನುಂಗಿತ್ತ. ಹುಡುಗನ್ನ ಹುಡುಗಿ ನುಂಗಿತ್ತ, ಹುಡುಗನ್ನ ಹುಡುಗಿ ನುಂಗಿತ್ತ ನೋಡಪ್ಪ ಹುಡುಗಿ, ಹುಡುಗನ್ನ ಹುಡುಗಿ ನುಂಗಿತ್ತ. ಜೈ ದಿಂಗಡನ ದೇವರಾಣಿ ಮಾಡಿ ಹೇಳ್ತೀವಿ ನಾವು ಸ್ವಾಮಿಗಳು ಅಲ್ರಿ. ಸಾಲಗಾರ ಕಾಟಕ್ಕೆ ವೇಷ ಹಾಕೊಂಬಂದಿನ್ರಿ. ನಿಂತರು ಶಿವೆ ಅಂತಾರ, ಕುಂತ್ರು ಶಿವೆ ಅಂತಾರ. ನನ್ನ ತಾಯಿ ಮೇಲೆ ಆಣಿ ಮಾಡಿ ಹೇಳ್ತೀನಪ್ಪ, ನಾವು ಸ್ವಾಮಿಗಳು ಅಲ್ಲ, ನಾ GAJAMA MUTYA. ಹ್ಞೂನ್ರಿ, ಊಟಕ್ಕೆ ಕುಂತೀನಿ, ಬಂದು ಬಿಟ್ರೆ ಸಾಲಗಾರರು ಇವ್ ನೋನು ಶಿವೆ ಶಿವೆ ಅನ್ಕಂತ ಈ ಜನ್ಮ ಇಟ್ಕೋಬಾರ್ದಂತ ಒಳಗೆ ಬಿದ್ದು ಸಾಯಕಂತ ಹೋಗಿ ನೀವು ಒಬ್ಬ ಸಾಧು ಎಲ್ಲ ಇವನು ತೆಗೆದಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಮುಳುಗಕತ್ತದ. ನಾವು ಓಂ ನಮ ಹರಾರ ಅಂತ ಹಾಕೊಂಡ್ ಬಂದ್ಬಿಟ್ಟಿನಿ. ಊರಾಗ ನನ್ನ ನೋಡ್ತಾರ, ಒಬ್ರು ಬರ್ತಾ ಹಿಡಿಬಾರ್ರು. ನಮ್ಮ ಊರಿಗೆ ಯಾರೋ ದೊಡ್ಡ ಸ್ವಾಮಿಯಾರು ಬಂದಾರಂತ 101 ಕೊಡ್ತಾರ, ಹಾರ ಹಾಕ್ತಾರ, ಕಾಲಿಗೆ ಬೀಳ್ತಾರ. 101 ಕೊಡ್ತಾರ, ಹೂವಿನಾರ ಹಾಕ್ತಾರ, ಕಾಲಿಗೆ ಬೀಳ್ತಾರ. ಹಾಳಾಗಿ ಹೋರ್ರಿ ಮೂರಂದಿನಿ, ಒಬ್ರು ಬರ್ತಾ ಹಿಡಿದಿಲ್ಲ. ಇಲ್ಲಿಗೆ ನಮ್ಮ ಏರಿಯಾಕ್ಕೆ ಬಂದ್ರ ಕಾರಣ ಏನಪ್ಪಾ ಅಂದ್ರ, ನಮ್ಮ ಹುಡುಗಿ ಚಲವಿ ಬ್ಯಾರೆದವ್ರನ್ನ ಲವ್ ಮಾಡಕತ್ತಾಳಂತ. ಅದಕ್ಕ ಅವ್ನ ಹೆಂಗಾರ ಮಾಡಿ ನಮ್ಮ ಕಡೆ ದಕ್ಸ್ಕೋಬೇಕಂತ ಬಂದೀನಿ. ಹೌದು, ಈಗ ಆಕಿ ಭವಿಷ್ಯ ಹೇಳಂದ್ರ ನಾವೇನ್ ಹೇಳ್ಬೇಕಪ್ಪ? ಬಿಡಲ್ಲ, ಆ ಬುಡಬುಡಿಕ್ಯಾರ ಒದರ್ತಾರಲ್ಲ, ಹಂಗ ಒದರಿದ್ರಲ್ಲಪ್ಪ. ಮತ್ತೆ ಯಾಕೆ ಚಿಂತೆ ಮಾಡ್ದು? ಅಲ್ಲಿ ಬ್ಲ್ಯಾಕ್ ಅಂಡ್ ಬ್ಯೂಟಿ ಈ ಕಡೆಗೆ ಬಂದ್ಲಲ್ಲ, ಬರ್ರಿ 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 ಬರ್ರಿ, ನೆರೆದವ್ರು ಮಣದಾಗ ಅನ್ನತ್ಲೆ. ಬುಡು ಬಿಡು ಒಂತೈತಿ, ಬುಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ, ಆ ಜಾಗದಾಗ ಬಲವೈತಿ, ಸತ್ತ ಮೇಲೆ ಸುಡುಗಾಡಕ ವೈದ್ಯರ ಕೋಳಿಗೆ ಹಲ್ಲಿಲ್ಲ, ಸೊಕ್ಕು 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 ತಾಣ ನೈ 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 ನೈ.
ಸತ್ತ ಮೇಲೆ ಎಲ್ಲಾರು ಸುಡ್ಗಾಡ್ಕ ಹೋಯ್ತಾರ್ರಿ ಅಪ್ಪಾರ. ಅವ್ರ ಮನ್ಯಾಗ ಇಟ್ಕೊಂಡು ಪೂಜೆ ಮಾಡಕ್ ಬರತ್ತೇನ್ರಿ
ಅದು ನಿಮ್ ನಿಮ್ ಅನುಕೂಲ ಬಾಲೆ.
ಅಪ್ಪಾರ? ನೀವು ದೊಡ್ಡ ಅಜ್ಜಾರೇನ್ರಿ?
ಎಲ್ಲವಿ ನಾ ಜಾತ್ರೆಯಾಗ ಬಾಟ್ಲಿ ಆರ್ಸಕ್ ಬಂದವನ.
ಅಯ್ಯ ಹೌದ್ರಾ? ಮತ್
ಏ ಹೌದ್ರ, ಎಲ್ಲವಿ ದೊಡ್ಡ ಸ್ವಾಮಿಗಳು ನಾವು ನೋಡಿದ್ರೆ ಗೊತ್ತಾಗತ್ತಲ್ಲ.
ಹೌದ್ರಾ, ನಂಗೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಕೊಳ್ಳಾಗೆಲ್ಲ ಹಾರ ಹಾಕೊಂಡ್ಬಿಟ್ರಲ್ರಿ.
ಹಾ ಹಾ
ಸುಡಗಾಡ್ದಾಗ ಇದ್ದ ಹೆಣ ಇಲ್ಯಾಕೆ ಓಡಿ ಬಂತು ಅಂತ ನಾನು ಅನ್ಕೊಂಡಿದ್ದೆ ರೀ.
ಹೆಣ ಕಂಡಂಗ ಆಗತ್ತೀನಿ ನನಗೆ ನಿನ್ಗೆ ನೀನು ಬಾಳ ಅದಿಗೆಟ್ಟು ಹೋಗತ್ ನೋಡವಿ.
ಅಯ್ಯ ಅಯ್ಯ ಅದೆಲ್ಲ ನೀವು ಭವಿಷ್ಯ ಹೇಳ್ತೀರಿ.
ಹೇಳ್ತೀವಲ್ಲ ಬಾಲೆ, ಹೇಳ್ತೀವಿ.
ಹಿಂಗ ಹೆಣ್ಮಕ್ಳು ಮುಟ್ಟಿ ಮುಟ್ಟಿ
ಮತ್ತೆ ಅಲ್ಲಿ ಮುಟ್ಟಿದಾಗ ಇಲ್ಲಿ ಅರ್ಥಿಂಗ್ ಆಗದದು.
ನೀ ನಿತ್ಯಾನಂದನ ಸ್ವಾಮಿ ತಮ್ಮನ
ಹಾ, ಅವರು ನಿತ್ಯಾನಂದ, ನಾ ಪರ್ಶ್ಯಾನಂದ.
ಚಲೋ ಹೊಂಟ್ ಬಿಟ್ರಿ ಅಪ್ಪ.
ಅವ್ರು ಇಂಥವ್ ಮಾಡಿ ಜೈಲು ಸೇರಿದ್ರು, ನಾವ್ ಇಂಥವ್ ಮಾಡಿ ಗುದ್ದಲು ಸೇರೋದು ಬೇಡ.
ಗುದ್ದ ಸೇರ್ತೀರಿ.
ಹಾ, ಮತ್ತೆ ಅವನು ಒಂದ್ ನಾಲ್ಕೈದು ಕೇಸ್ ಆಗ್ಯಾವ, ನಾನು ಒಂದ್ ಎರಡರ ಆಗದ ಬೇಡ. ಈಗ ಆಗೈತೆ ಒಂದು ಬಾದಾಮಿದು, ಒಂದು ಕೊಪ್ಪಳದ್ದು.
ಹೌದು, ಏನಾರ ಮಾಡ್ಕೊಂಡು ಹಾಳಾಗೋರು ಚಲೋ ಇದ್ದ ಸ್ವಾಮಿಗಳ ಹೆಸರು ಕೆಡಿಸ್ಬೇಡ್ರಿ ನಿಮ್ಮಂಥವ್ರ ಅಟ್ಟ.
ಹಾ, ಆಯ್ತಾಯ್ತು, ಹೇಳ್ತೀವಲ್ಲ, ಹಿಂದಲ್ದು ಹೇಳ್ತೀವಿ, ಮುಂದಲ್ದು ಹೇಳ್ತೀವಿ, ನಡಬರ್ಕಿಂದ ನೋಡಿ ಹೇಳ್ತೀನಿ.
ಆದ್ರೆ ನಂಗೆ ಭವಿಷ್ಯ ಹೇಳ್ರಲ್ಲ. ಇದೇನ್ರಿ ಹಿಂದಿಂದು ಮುಂದಿಂದು ನನಗೆ ಗೊತ್ತಾಯ್ತು, ನಡವರ್ಕಿಂದ ಗೊತ್ತಾಗ್ಲಿಲ್ಲಲ್ಲ.
ಹಂಗಲ್ಲ ಅಂತ ಗೆರೆ ನೋಡಿ ಹೇಳ್ತೀನಿ ಬಾಲೆ.
ಹಂಗಲ್ಲ ಗಿರಿನಾ, ಹಂಗಂದ್ರ ನೀವು ದೊಡ್ಡ ಪವಾಡ ಪುರುಷರು ಅಂದಂಗಾಯ್ತು.
ಹೌದೌದು, 70 ವರ್ಷ ಕಪ್ಪೆ ಮೇಲೆ ಸೂಜಿ, ಸೂಜಿ ಮೇಲೆ ಗಜಗ, ಗಜಗದ ಮೇಲೆ ಗಜಮ್ಮ ನಿಂತು ತಪಸ್ ಮಾಡಿ.
ಬಾ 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 ಬಾ. ಹಂಗಂದ್ರ ಸೂಜರಿ ಹೆಂಗಿರಬೇಕು ಅಂತೀನಿ.
ಸೂಜಿ ಬಿಡೋದು ಬೆಂಕಿ ಹಚ್ಚು ಸೂಜಿಗೆ ಬುಡಕ ಕಪ್ಪೆ ಗತಿ ಏನಾಗೈತೆ ಅದನ್ನು ವಿಚಾರ ಮಾಡು.
ಅಯ್ಯೋ ಹೌದ್ ನೋಡ್ರಿ ಅಪ್ಪಾರ, ನಾ ಅದನ್ನ ವಿಚಾರನ ಮಾಡಿಲ್ಲ. ಹೌದ್ರಿ ಅಪ್ಪಾರ, ಹಂಗಂದ್ರ ನಂದು ಸ್ವಲ್ಪ ಭವಿಷ್ಯ ನೋಡಿ ಹೇಳ್ರಲ್ಲ.
ಹಾ, ಭವಿಷ್ಯ ನೋಡಿ ಹೇಳ್ರಲ್ಲ ಅಂದ್ರೆ ಹಂಗ ಪುಷ್ಯತೆ ಆಗಿ ಬರ್ತೈತ. ಕೊಡ್ಬೇಕು, ದಕ್ಷಿಣ ಕೊಡ್ಬೇಕು.
ಎಷ್ಟು
5,001, 10,001 ಕೊಡ್ರಿ, ಒಂದ್ 50,001 ಕೊಡ್ರಿ. ದೇವ್ರು ನಿಮಗೇನ್ ಕಡಿಮೆ ಮಾಡಿ ನಾವು ಒಟ್ಟಿಗೆ ಅನ್ನ ತಿಂತೀರಿ ತಿಳಿದು ಕೊಡ್ರಿ.
ಎಲ್ಲಾರು ಏನು ಸಗಣಿ ತಿಂತಾರ, ಎಲ್ಲಾರು ಹೊಟ್ಟಿಗೆ ಅನ್ನನ ತಿಂತಾರ. ಆಗಿರೋದ ಇಲ್ಲ ಒಂದ್ 5,000 ರೂಪಾಯಿ ಆಗೈತಿ. ಅಟ್ಟು ನಿನಗ ಕೊಟ್ನಿ ಅಂದ್ರೆ ಹಿಂದಿನವ್ರ ಕಲ್ಲು ಕೊಡ್ಲೇನ?
ಅದು ನಿನಗ್ ಬಿಟ್ಟಿದ್ದು, ಕಲ್ಲು ಕೊಡ್ತೀಯೋ ಎಂಡಿ ಕೊಡ್ತೀಯೋ ನೀನ್ ಬಿಟ್ಟಿದ್ದು.
ಅಂದ್ರೆ ಏನ್ ನೀವೊಬ್ರು ಚಲೋ ಇದ್ರ ಸಾಕಂತ ಏನಪ್ಪ?
ಆಟ ಆಟ ನಾವು ಅಣ್ಣತಮ್ಮ ಚಂದ ಇರ್ಬೇಕು ನಾವು.
ಆಯ್ತು ಬಿಡಪ್ಪ, ಚಂದರ ಇದ್ದ ಹಾಳಾಗಿ ಹೋರತ್ತ, ನಿಮ್ಗೆ ಯಾರು ಬ್ಯಾಡ ಅಂತಾರ ನೋಡ್ರಿ. ನಿಮ್ಮ ಯೋಗ್ಯತೆ 10,000 5,000 ಅಷ್ಟ ಹೋದಲ್ಲ, ಇಷ್ಟೇನಾ ಸ್ವಾಮಿ ನಿನ್ ಯೋಗ್ಯತೆ?
ಅಕ್ಕ, ನಾವು ಇಲ್ಲಿಗೆ ತಂದು ಹಚ್ಚಿದೆ ನವಿ, ನಾ ಜಾಸ್ತಿನಾರ ಕೇಳಲ್ಲ ಒಂದ್ ಸ್ವಲ್ಪ.
ಹಾ ಹಾ, ದೊಡ್ಡ ಮನಸ್ಸು ಮಾಡಿ ನಾನು ಹತ್ರ 10 ರೂಪಾಯಿ
ನೋಡಿ, 60ನೂ ಬರೋದಿಲ್ಲ ಇದಕ್ಕೆ. ಎಲ್ಲಿ ನಿಂಗೆ ಗೊತ್ತಾಗೋದಿಲ್ಲ ಅದು ನಮಗೆ ಗೊತ್ತೈತೆ ಅದ.
60 ಅಂದ್ರೆ ಏನ್ರಿ?
ಎಲ್ಲಿ ತಗೋರಿ, 2 ಸ್ಟಾರ್ ಬರ್ತಾವಲ್ಲ, ಮತ್ತೇನ್ ಮಾಡೋದು.
ಹಾ ನೋಡ್ರಿ.
ಸತ್ಯವಾಗ್ಲಿ ಹೇಳ್ಬೇಕಪ್ಪ ಅಂದ್ರ ನಿನಗಿಬ್ರು ಹುಡುಗರು ಕಂಡು ಬಿದ್ದಾವಿಲ್ಲ.
ಅಯ್ಯೋ ಹೌದ್ರಿ ಅಪ್ಪಾರ, ಎಷ್ಟು ಕರೆಕ್ಟಾಗಿ ಹೇಳಿದ್ರಿ ನೀವು.
ಹಾ, ಮತ್ತೆ ಒಬ್ಬನ ಹೆಸರು ಶಿವಾನಂದ, ಇನ್ನೊಬ್ಬನ ಹೆಸರು ಸಿದ್ಧ ಅಂತ.
ಅಯ್ಯೋ ಅಪ್ಪಾರ, ಹೆಸರು ಸಾಕು ಎಷ್ಟು ಕರೆಕ್ಟಾಗಿ ಹೇಳಿದ್ರಿ ನೀವು.
ಸಿದ್ಧನ್ನ ಮದುವೆ ಆಗ್ಬಿಡವಿ. ಅವ್ನು ನೋಡಿ ಇಲ್ಲಿ ಆಗ ಕತ್ರಿಗೆ ಹೆಂಗೈತಿ ಇಲ್ಲಿ.
ಕತ್ರಿಲ್ಲೋ ನನ್ನ ಕೈಯಾಗ ಕತ್ರ ಎಲ್ಲ ಬಂಗಾರ.
ಏ ಇಲ್ಲಿ ಐತ್ ನೋಡವಿ. ಅವನ ಮದುವೆ ಆದಿ ನೀನು ಬರಬ್ಬರಿ ಅಂತಿದ್ದೆ ಎರಡು ಕೈಲಿ.
ಹಾ
ಮೋಸ್ಟ್ ಡೇಂಜರ್ ನನ್ನ ಮಗ ಅವಯ್ಯ ಸಿದ್ಧ. ಇನ್ನೊಬ್ಬ ಇಲ್ಲಿ ಬಾಜು ಅದ ನೋಡಿ, ಇಲ್ಲಿ ಶಿವಾನಂದ ಉದ್ದನ ಗೆರೆ ಐತ್ ನೋಡು ಒಂದು.
ಹೌದಾ? ಹ್ಮ್, ಆಯುಷ್
ಆ ಹಾ ಹಾ ಹಾ, ಅವನ ಮದುವೆ ಆದಿ ಅಬ್ಬಾ ಬಂಗಾರ ನೀನು.
ಬಂಗಾರ ಈಗಿದ್ದ ಬಂಗಾರನ ಸಾಕಾಗಿ ಹೋಗಿ ಒತ್ತಿ ಇಟ್ಟಿನ 3 ಲಕ್ಷ ರೂಪಾಯಿದ್ದು ಏನ್ ಅದನ್ನ ಮಾಡ್ಕೊಂಡು ಇನ್ನೂ ಬಂಗಾರ ಅಂತ. ಯಪ್ಪ ನನ್ನ ಜೀವನಾನ ಬರಿಬಾರ್ದು ಮಾಡಂತೀಯಲ್ಲ ನೀನ.
ಯಾಕ
ಏ ನಿನ್ನ ಸತ್ಯನ ಸಾಯಿ ಎಂತ ಸ್ವಾಮಿ, ಆ 24 ತಾಸು ಕುಡಿದು ಗಟರ ದಂಡಿ ಬಿದ್ದಿರ್ತಾನ, ಅಂತವ್ನ ಮದ್ವಿ ಮಾಡ್ಕೊಂಡ್ರೆ ನಾ ಸುಖವಾಗಿರ್ತೀನಿ ಅನ್ನೋದು ಏನ್ ಗ್ಯಾರಂಟಿ?
ಕುಡಿದು ಗಟರದಂಡಿಗೆ ಯಾಕೆ ಮಲಗಿರ್ತಾನವ?
ಯಾಕ
ದೇಶದ ಬಗ್ಗೆ ವಿಚಾರ ಮಾಡಕ್ ಮಲಗಿರ್ತಾನ.
ಬೇರೆ ಜಾಗ ಎಲ್ಲಿ ಸಿಕ್ಕಿಲ್ಲ ಅನ್ನತ್ತಗ.
ಎಲ್ಲಿ ಸಿಗದಿಲ್ಲ ಬಿ. ಅವನ ಮದುವೆಯಾಗ ನೀನು ರೊಟ್ಟಿ ಜಾರಿ ತೊಪ್ಪಕ್ಕ ಬೀಳ್ತೈತಿ.
ನಿಂದು ತುಪ್ಪದಾಗ ಬೀಳ್ತೈತಿ, ನಮ್ಗನ್ ಕೆಸರದಾಗ ಬೀಳುತ್ತೇನೆಪ್ಪ.
ಬಂದಿವ್ ನೋನ್ ಕೂಟ್ ನನ್ನ ಮಗ.
ಅವಿ ಯಾರಿವ ಗಡ್ಡದ ಬಾಬಾ?
ಬುರ್ವಾ.
ಏ ಹಂಗೆಲ್ಲ ಬಾಬಾ ಗೀಬಾ ಅನ್ನಕ್ ಹೋಗ್ಬೇಡ ನೀನ.
ಮತ್ತ
ಅವರು ದೊಡ್ಡ ಪವಾಡ ಪುರುಷರದಾರಪ್ಪ.
ಏನು ದೊಡ್ಡ ಪವಾಡ ಪುರುಷ, ಏನು
ಏ
ಹಾ.
ಮಾಡ್ಯಾನ ಪವಾಡ ಅಂತಿ ನಿಮ್ಮ?
ಕಪ್ಪತ್ತು ಕುಡ್ದಾಗ 70 ವರ್ಷ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜಗ, ಗಜಗ ಮೇಲೆ ಗಜಮ್ಮನೆ ಅಂತ ತಪಸ್ಸು ಮಾಡೀನಿ.
ಯಪ್ಪ ಅವಿ ಸೂಜರ ಹೆಂಗಿರಾನ, ಗಜಗರ ಹೆಂಗಿರಾನ?
ಏ ತಮ್ಯಾ, ಕಪ್ಪೆ ಗತಿ ಏನಾಗೈತೆ ಅದನ್ನ ವಿಚಾರ ಮಾಡ.
ಓ ಅಯ್ಯೋ ಅದು ಬೇಡ. ಅಂದಂಗ ಅವಿ ಇವ್ರೆ ಭವಿಷ್ಯ ನಿನ್ನ ಹೇಳಿದ್ರೇನು?
ಏ ಹೇಳ್ತಾರಪ್ಪ, ಭಾರಿ ಖುಷಿ ಹೇಳ್ತಾರ. ನಂದು ಇದ್ದಿದ್ದಂಗ ಹೇಳಿದ್ರಪ್ಪ.
ಏನೇನು ಹೇಳಿದ್ರೆ ಹೇಳ್ಬಿಡು.
ಹಿಂದಿಂದು ಮುಂದಿಂದು ನಡಬರ್ಕಿಂದನು ಹೇಳಿದ್ರು.
ಇದು ಹಿಂದಿಂದ ಮುಂದಿಂದ ಗೊತ್ತಾತು, ನಡಕಿಂದ ಇದೇನಿದು?
ಏಯ್ ಪ್ರೆಸೆಂಟ್ ನನ್ ಬೆನ್ನ ಏನ್ ಹತ್ತಿ ನೋಡು, ಇಲ್ಲಿ ಬಂದೇನ್ ವಟ ವಟ ಹಚ್ಚಿ ನೋಡು, ಇದ ನಡಬರ್ಕಿಂದು.
ಈ ಇದೆ ಹೌದಾ? ಅಂದಂಗ ಅಪ್ಪರ ದಕ್ಷಿಣ ಕೊಟ್ಟೇನು?
ಹಾ ಕೊಟ್ಟಿನಲ್ಲ, ದೊಡ್ಡ ಮನಸ್ಸು ಮಾಡಿ 10 ರೂಪಾಯಿ ಕೊಟ್ಟಿನ.
ಎಷ್ಟು ಕೊಟ್ಟಿ? ಎಷ್ಟು ಕೊಟ್ಟಿ? ಐ ಮುಚ್ಚಬಾಯ್. ಅವ್ರಂದ್ರೆ ಯಾರು ಮಾಡಿ ನೀನು?
ಯಾರು?
10 ರೂಪಾಯಿ ತಗೊಳಕ ಬಸ್ ಸ್ಟ್ಯಾಂಡ್ ಪೈಕಿ ನೀರು ಹಾಕೊಂಡು ಮಾಡಿ ಅವನ ಏನು ಪಿನ್ನ ಸೂಜಿ ಮಾರೋಣ ಮಾಡಿ ನನ್ನ ಕಿಮ್ಮತ್ತು ತೆಗಿತೇವಿ.
ಹಾ ಏಯ್ ಏ ಅಪ್ಪಿ, ಏ ಅವಿ, ನೀ ಸಣ್ಣ ಸಣ್ಣ ಹುಡುಗ್ರಿ ಇದ್ರಿ ನನ್ನ ಮರದಿ ತೆಗಿತೀನಿ ಹೋಗಪ್ಪಿ.
ಏನ್ರಿ ಅಂತೀನಿ ನಾನು? ಅದು 10 ರೂಪಾಯಿ ಅಜ್ಜರ ನನ್ನ ಕಿಮ್ಮತ್ತು ತೆಗಿತಾರೆ. 10 ರೂಪಾಯಿ ತರಿ ಹೇಳ್ತೀನಿ ನಾನು.
ಹಾ ನೋಡು, ಹಿಂಗ ನೋಡು, ಯಾಕಂದ್ರೆ ಗಂಡ್ಮಕ್ಳ ಕಷ್ಟ ಗಂಡ್ಮಕ್ಳಿಗೆ ಅರ್ಥ ಆಗತ್ತ ಅಂತಾರಲ್ಲ, ಸುಳ್ಳಲ್ಲ.
ಏನು ಯಾರ ಕಿಮ್ಮತ್ತು ಐತಿ ಊರಾಗ ನೀನು? ಸರಿ ಸರಿ ಸರಿ, ಒಟ್ಟ ಪದ್ಧತಿನ ಅಲ್ಲ ಅದು.
ತಗಳೆ ತಮ್ಮೆ, ತಗಳೆ ತಮ್ಮೆ.
ಹಿಡೀರಪ್ಪ.
ಅಪ್ಪಾಜಿ, ನೀ ಏನ್ ಮಾಡಿದೆಪ್ಪ?
ಓರಿ ಅಕ್ಕಿ ಎಷ್ಟು ಕೊಟ್ಟ?
10 ರೂಪಾಯಿ, 1 ರೂಪಾಯಿ.
ನಾ ಎಷ್ಟು ಕೊಟ್ಟಿನಿ? ಹೊಡಿ ಬೆಳೆ ಬೆಳೆ ತನಕ ನನ್ನ ಭವಿಷ್ಯ ಹೇಳಿ.
ಇವನು ಮಂದಿ ಹಾಸಿಗೆ ಮಕ್ಕೊಂದ್ ಹೇಳ ಅವನ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಅದ್ಯಾಕೆ ಜಿಗದಲೆ
ಯಪ್ಪ ಮತ್ತೆ ಆಚೆದ ಬಲವಿಲ್ಲಲ್ಲ, ಅದಕ್ಕೆ ಇಲ್ಲೇ ಬಂದು ಹೇಳುವ.
ಅಕ್ಕ? ಅವನ 1 ರೂಪಾಯಿ ಕೊಟ್ಟು, ಲೇ 1 ರೂಪಾಯಿ ಕೊಟ್ಟು ಕಮ್ಮತಿಗೆ ಅಷ್ಟು ಅಡ್ಡಾಡ್ಸ ಬನ್ನಿ.
ರೊಕ್ಕ ಕೊಟ್ಟಿನಿಲ್ಲ, ಸರಳ ಬಂದು ಹೇಳ್ಬೇಕಷ್ಟ.
ಹಾ ಹಂಗಲ್ಲೇ ಮಾತಿನ ಮುಂದೆ ಹೇಳ್ದೆ ನೋಡ್ತಮ್ಮೆ, ನಿನ್ನ ಮಕ ನೋಡಿ ಹೇಳ್ಬೇಕಪ್ಪ ಅಂದ್ರ.
ಹಾ ಯಜ್ಜ, ನೀ ಯಾಕೆ ಮುಖ ನೋಡಿ ಹೇಳ್ತಿದಿ?
ಹಾ ಹಾ ಬ್ಯಾಬಾ ಅಪ್ಪಿ, ಮಾತಿನ ಮುಂದೆ ಹೇಳಿದ್ನ್ಯಾ, ನೀನೊಂದು ಹುಡುಗಿ ಲವ್ ಮಾಡಕತ್ತಿಲ್ಲ
ಮತ್ತೇನ್ರಿ ಬೇರೆ ನೋಡಿ ಹೇಳ್ತೀನಿ ಹಂಗ. ಯಜ್ಜ ಎಷ್ಟು ಬರೋಬ್ಬರಿ ಹೇಳ್ತೀವಪ್ಪ.
ಮತ್ತೆ?
ಅಡ್ಡಿಲ್ಲ ಯಜ್ಜ, ಆ ಹುಡುಗಿ ಬೇರೆ ಯಾರಲ್ರಿಪ್ಪ.
ಹಾ
ಆ ಹುಡುಗಿ ಇಕ್ಕಿನ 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 ಇಕ್ಕಿನ
ಏ ಸರಿ
ಅಣ್ಣ ಕೈ ತೆಗಿಯೋ, ಕೈ ತೆಗಿಯೋ ಅಣ್ಣ, ಕೈ ತೆಗಿಯೋ, ಏ ಕೈ ತೆಗಿಯೋ, ಬೋಸುಡಿಕೆ ಕೈ ತೆಗೆ.
ಇಕ್ಕಿನ ಇಕ್ಕಿನ ಏ ತೇಂಗಿಲ್ಲ ತೇಂಗಿಲ್ಲ ಯಪ್ಪ. ಅಜ್ಜರ ಭಯ ಬೋಸಡಿಕೆ ನೀವು ಮತ್ತೇನಿದು ಅಂದ್ರ?
ಯಾರಂದ್ರು ಬೈಗಳಲ್ಲಿವು ಸಂಸ್ಕೃತ ನಮ್ಮ ಮಂತ್ರದ ಜಟಾನು ಗೂಢ.
ಏ ಭಾರಿ ಅದ ನಿಮ್ಮ ಗೂಟ.
ಹಾ ಹಂಗ ಬರೋದಲ್ಲಪ್ಪ, ಆಕಿದ 6 ಕಟ್ಟಾಗತ್ತ, ನಿಂದು 3 ಕಟ್ಟಾಗತ್ತ, 2 ಸೇರಿದ್ರೆ 63 ಆಗತ್ತ, ಅದ ಹೆಂಗ ಸಾಧ್ಯಲೇ?
ಅಡ್ಡಿ ಬಿಡು. ಅದೇ 63 ಆಗತ್ತಾ? ಒಂದ್ ಎರಡು ಕೆಲಸ ಮಾಡು, ಎರಡು ಪಲ್ಟಿ ಮಾಡಿ 43 ಮಾಡ್ರಿ.
ಹಾ ಬರೋದಿಲ್ಲ ಹಂಗಾಮ್ರೆ, ಬರೋದಿಲ್ಲ.
ಯಾಕೆ ಬರಂಗಿಲ್ಲ?
ನೀ 1 ರೂಪಾಯಿ ಯಾವಾಗ ನಿಮ್ಮ ಪಿತೃ ಪಿಲಿ ಮಗನ ನಡಿಯತ್ತಾಗ
ಬರ್ಬೇಕಂದ್ಯ. ಪಿತೃ ಪಿಲ್ಲಿ ಮಗ ನನಗೆ ಈ ಊರಾಗ ಬೈಬೇಕು ನನ್ನ ದೋಸ್ತ ಶಿಲೆ ಒಬ್ಬನ.
ಗೊತ್ತಾತ, ಗೊತ್ತ ಹಿಡದ್ನ್ಯಾ ನೀನು?
ಏನ ಗದ್ದಲ ಬೇರೆ ಆಗೈತೆ ಅದು. ಹೆಜ್ಜ
ಓಂ ನಿತ್ಯಾನಂದ ನಮಃ ಹೇಳು ಮಂಗ.
ಹೆಜ್ಜ ಹೆಜ್ಜ ಸ್ವಲ್ಪ ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡು.
ಇಲ್ಲ ಇಲ್ಲ, ನಾ ಮಾಡೋದಿಲ್ಲ, ಮಾಡೋದಿಲ್ಲ, ಸರಿ ಮಾಡೋದಿಲ್ಲ, ಸರಿ. ಗಂಡ್ಮಕ್ಳು ಮುಟ್ಟಬಾರ್ದು ನಮ್ಗೆ, ಗಂಡ್ಮಕ್ಳು ಮುಟ್ಟಿದ್ರೆ ಮೈ ತುಂಬ ಗುಳ್ಳು ಹೇಳ್ತಾವ ನನಗೆ.
ಹಾ ಯಾಕಂದ್ರೆ ನಮ್ದು ಗಣಪತಿ ಸತ್ತಲ್ಲ, ಅದೇ ಹೆಣ್ಮಕ್ಳು ಮುಟ್ಟಿದ್ರೆ
ಐಸ್ನೆ ಕೈ ಇಟ್ಟಂಗ ಮಗ.
ಹೆಜ್ಜ ಸ್ವಲ್ಪ ನಿಮ್ದು ಹೆಬ್ಬಟ್ಟು ತೋರಿಸ್ರಿ.
ಎಪ್ಪಟ್ಟಿಲ್ಲ, ಎಪ್ಪಟ್ಟಿಲ್ಲ.
ಅಲೋ ನಿನ್ನ ಅವನು ಅವಿ, ನೀವ್ ಯಾರು ಗೊತ್ತಾತನ?
ಏ ದೊಡ್ಡ ಅಜ್ಜಾರ್ದಾರು.
ಎಲ್ಲಿ ಅಜ್ಜಾರ್ ತೊಗೊಂಬಂದು ಹಿಂಗ್ ಮಾಡಿ ಮೋಸಗೊಂದು ನೀನು ನೀವ್ಯಾರು ಗೊತ್ತಿಲ್ಲ? ಶಿವ್ಯಾ
ಬಾರೋ, ಏನು?
ಎಲ್ಲ ನಿನ್ನ ಸಂಬಂಧ ಇದು, ನಿನ್ನ ಸಂಬಂಧ ಇದು. ಆಗ ನಿನಗ ನಿನ್ ಮದುವೆ ಮಾಡ್ಬೇಕಂತಂದು ಹೇಳಿ
ನೀ ಅದಕ್ಕ ಇದನ್ನೇನು ಹಗಲೆಲ್ಲ ನನ್ನ ಕಡೆ ತಿವ್ಯಾಕತ್ತಿದಿ, ಗೊತ್ತಾಗ್ತಿದ್ ಏನೋ ಮಿಸ್.
ತಪ್ಪಾಗೈತೆ ಬಿಡು. ಹಂಗ
ಏನ ಅವತಾರ ಇದೆ?
ಎಲ್ಲ ನಿನ್ನ ಸಂಬಂಧ ಮಾಡಿದ್ದೆ.
ಇದನ್ನ ಹಾಕೊಂಬಂದ್ರೆ
ಏ ನಾನಿವಳ ಗಂಡ,
ಏ ಮಗನ ಬಿಡು, ನಾನು ಇವಳ ಗಂಡ, ನಾನು ಅವಳ ಗಂಡ, ನಾನು ಇವಳ ಗಂಡ.
ನಾನವಳ ಗಂಡ, ನಾನವಳ ಗಂಡ, ನಾನ್
ಮುಚ್ಚ ಬಾಯ್. ನಾನು ಇವಳ ಗಂಡ, ನಾನು ಇವಳ ಗಂಡ, ನೀವೇ ನನ್ನ ಗಂಟು ಬಿದ್ದಿರ. ಅದೇನೋ ಅಂತಾರಲ್ಲ, ಚಿಕ್ಕಿ ಮಳೆಗ ಒಂದ್ ಹೆಣ್ಣು ನಾಯಿಗೆ ಎರಡು ಗಂಡು ನಾಯಿ ಗಂಟು ಬಿದ್ದಂಗ ನೀವು ಒಳ್ಳೆ ನನ್ನ ಗಂಟು ಬಿದ್ದಿರಲ್ಲ.
ಮತ್ ಅಲ್ಲವಿ ಒಂದು ಹೆಣ್ಣ ಇತ್ತಂದ್ರೆ ಎರಡು ಗಂಡ ಇರೋದು ಸ್ವಾಭಾವಿಕ.
ಏಯ್, ನನ್ನ ಮದುವೆ ಆಗು, ನನ್ನ ಮದುವೆ ಆಗು ಅಂತೀರಲ್ಲ, ನಿಮ್ಮಿಬ್ಬರ ಹತ್ರ ಅಂತದ್ ಏನೈತಿ ಅಂತ ನಾ ಮದುವೆ ಮಾಡ್ಕೊಲಿ?
ಒಂದು ಗಂಡಸಿನ ಹತ್ರ ಏನ್ ಇರ್ಬೇಕು ಅದು ನೀಟಾಗಿ ಎಲ್ಲ ಐತ್ ನಮ್ ಕಡೆ.
ಅದ್ಯಾವುದು ಬೇಡ ನನಗ. ಹಾ, ನನಗೇನಿದ್ರು ಜನ ಜನ ಕಾಂಚನ, ಹಣ ಹಣ ಬೇಕು ನನಗೆ.
ಅಯ್ಯೋ ಹೆಣ, 3 ತಿಂಗಳು ಟೈಮ್ ಕೊಡವಿ, ನಿನ್ನ ಮನೆ ಮುಂದೆ ಸೀದಾ ಹೇಲಿ ಕ್ಯಾಪ್ಟರ್ ತಂದು ಹೇಲಿ
ಏಯ್, ಹಣ ಅಲ್ಲ ಹಣ. ಹೋಗಲ್ಲಿ ಸುಡುಗಾಡ್ತಾರೆ.
ಅವಿ ಆ ಮಗನ್ ಬರೀ ಹೆಲಿಕಾಪ್ಟರ್ ಅಂತ, ನನಗೆ ಬರೀ 6 ತಿಂಗಳ ಟೈಮ್ ಕೊಡು.
ಹೇಲಿ ಕ್ಯಾಪ್ಟರ್.
ನಿನ್ನ ಇನ್ನೊಬ್ಬ ಕಾರ್ನ ಕರ್ಕೊಂಡು ಇಡೀ ಊರು ತುಂಬ ಅಡ್ಡಾಡಿಸ್ಬಿಡ್ತೀನಿ.
ನಿಂದ 6 ತಿಂಗಳು, ನಿಂದ 3 ತಿಂಗಳು, ನನಗ 9 ತಿಂಗಳು ಟೈಮ್ ಕೊಡ್ರು.
ಅಷ್ಟ
ಅವಳು ಜೋಡಿ ಹೊಡೆದು ಇಬ್ಬರ ಕೈಯಾಗ ಒಂದು ಕೊಟ್ಟು ಕುಂದಿರ್ತಾನ.
ಶಿವ್ಯ ಈಕೆ ಹಂದಿ ಜಾತಕ್ಲೇ.
ಹಾ ಎರಡೆರಡು ಅಡಿತಾಳಂತ.
ಮತ್ತೆ ಯಾಕೆ ಹೊಡೆಯಂಗಿಲ್ಲನೋ? ಆರಾರು ಹೊಡ್ಯಾಕ
ಇಲ್ಲ ಇಲ್ಲ, ನಾ ಮದುವೆ ಆಗೋಣ.
ಇಲ್ಲ, ನಾ ಮದುವೆ ಆಗವ ದೋಸ್ತ, ಗುದ್ದಾಡೋದು ಬೇಡ.
ಇಲ್ಲ ಇಲ್ಲ ಬಾಬರೇ
ಒಂದ್ ಕೆಲಸ ಮಾಡಮ್ಮ, ಈಕಿನ ತಾಳ ಈಕಿನಿಗೆ ಅಡ್ಡಿ ಶೀಲ ಬಿಡಂಬ್ಲೆ.
ಹೇಳ. ಹಾ ಗೊತ್ತು ನಂಗೆ ಗೊತ್ತು.
ದೊಡ್ಡ ಉದಾರವಾದ ಮನಸ್ಸು ನಂದು. ಮಗನ ಮ್ಯಾಗಿನ ನೀ ತಗೋ, ಕೆಳಗಿನ ನಾನು ಬಿಡು. ಅಡಿ ಅಡಿ.
ಅಂದ್ರೆ ಏನ್ರಿ ಸರ, ಗುಡ್ಗಾಡು ನಮಗ್ ಕೊಟ್ಟು ನೀರಾವರಿ ನೀವು ಇಟ್ಕೋಬೇಕಂತ ಮಾಡಿರಿ?
ಯಾ
ಏ ಮಗನ ಹಂಗ ಬೇಡಪ್ಪ, ಈಕೆ ನಾವು ಉದ್ದಕ್ಕ ಸಿಳಿ ಬಿಡೋಣ.
ಉದ್ದ
ಉದ್ದಕ್ಕ ಸಿಳಿ, ಆ ಕಡೆ ಪೀಸ್ ನಿನಗೆ, ಈ ಕಡೆ ಪೀಸ್ ನಂಗ.
ಕಬ್ರಗಟ್ಟಿ ಓ ಮಂಗೇನ ಮಗನ, ಲೇ ನಿನಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ ಅದು. ದೋಸ್ತ ಒಂದು ಕೆಲಸ ಮಾಡೋಣ, ಇಬ್ರು ಸೇರಿ ಮದುವೆ ಆಗಿಬಿಡೋಣ.
ಹೇಳು. ಹಾ
ಮದುವೆ ಆಗಿ ಇಲ್ಲಿ ಗುಡ್ಡದ ಮೇಲೆ ಒಂದು ಬಾಡಿಗೆ ಮನೆ ಮಾಡೋಣ.
ಹಾ
ಮಾಡಿ ಇಬ್ರು ಸೇಮ್ ಚಪ್ಪಲ್ ತಗೋ.
ಹಾ
ನನ್ನ ಚಪ್ಪಲ್ ಬಾಕಲ ಕಂಡ್ರೆ ನೀವು ಒಳಗೆ ಹೆಜ್ಜೆ ಇಡಂಗಿಲ್ಲ, ನಿನ್ನ ಚಪ್ಪಲ್ ಕಂಡ್ರೆ ನಾವು ಒಳಗೆ ಹೆಜ್ಜೆ ಇಡಂಗಿಲ್ಲ.
ಹಾ
ನಿಮ್ಮಿಬ್ಬರು ಚಪ್ಪಲಂಗ ಇನ್ನೊಬ್ಬ ಸೇಮ್ ತಂದಲ್ಲಿ ಬಿಟ್ಟಿದ್ನಂದ್ರ
ಅವಪ್ಪ ನಮ್ಮ ತಮ್ಮ ಅಂತ ತಿಳ್ಕೊಂಬಿಡೋದು.
ಆಟಪ್ಪ ಮತ್ತೇನೈತಿ?
ಎಷ್ಟು ಉದಾರ ಮನಸ್ಸೈತಪ್ಪ ನಿಮ್ದು.
ಈಗ ನಾವಿಬ್ರು ಅದೀವಿ, ನೀವು ಬೇಕಿದ್ದೆ, ನಮ್ಮಿಬ್ಬರಿಗೆ ನೀ ದೋಚಾಲಿ ಅದಿ, ಅವ ನಮ್ಮ ತಮ್ಮ ಬಂದ್ರೆ ತಿನ್ಚಾಲಿ. ಹಂಗ ಎಸ್ ಮಂದಿ ಬರ್ತಾರ ಅವ್ರಿಗೆ ಚಾಲಿ ಹಚ್ಕೊಂತ ಹೋಗ್ಬಿಡೋದು.
ಆಟ
ದೊಡ್ಡ ಮನಸ್ಸೈತ್ ಬಿಡಪ್ಪ ನಿಮ್ದು.
ಇಲ್ಲ ನಾ ಮದುವೆ ಆಗೋ ಏ
ಇಲ್ಲ ಇಲ್ಲ, ನಾ ಮದುವೆ ಆಗುವ ಯಾಕೆ ಬೇಡ,
ಹಿಂಗ್ ಮಾಡೋದ್ರಲ್ಲಿ
ಹೋಗ್ಬಿಡ್ಲಿ, ಆಕೆ ವಿಷಯ ಬಿಟ್ಬಿಡು. ಇದೇನೋ ನೀನು ನಿನ್ನ ಅವತಾರ ಇದು.
ಕೊನೆಯ ಅವತಾರಲ್ಲಿ ಅವನವನು ಗಂಡಸರಿಗೆ ಗಂಡ ಅನ್ಬೇಕು, ಅವನವನು ಸಾಲಾನಲ್ಲಿ.
ಏನಪ್ಪ ನಿನ್ನ ಕೊನೆಯ ಅವತಾರ? ಗಂಡು ಮಾತಲೇ.
ಲೇ ಮನ್ಯಾಗ ಊಟ ಕುಂತೀನಿ, ಸಾಲಗಾರ ಬಂದ್ಬಿಟ್ರಪ್ಪ, ಏ ರೊಕ್ಕ ಕೊಡು ರೊಕ್ಕ ಕೊಡು ಅಂತಂದು ಈ ಜೀವ ಇಟ್ಕೋಬಾರ್ದು ಅಂತಂದು ಒಳಗೆ ಬಿದ್ದು ಸಹಾಯಕತ್ತ ಹೋಗಿದ್ದಿಲ್ಲ.
ಹ್ಞೂಪ್ಪ, ಹ್ಞೂ ಸಬಾಷ್.
ಒಬ್ಬ ಸಾಧು ಇವನ್ನೆಲ್ಲ ತೆಗೆದಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಮುಣಗಾಕತ್ತದ್ದ. ಓಂ ನಮ ಹರಾರ ಅಂತ ಹಾಕೊಂಡ್ಬಂದ್ಬಿಟ್ಟಿದ್ದೆ.
ಮತ್ತ ಸಾಧುಗತಿ
ಗಗವತಿ ಲೇ ಒಬ್ರು ನನ್ನ ಊರ ಕಂಡಿರ್ತಿಲ್ಲ, ನೀ ಹೆಂಗ್ ಕಂಡಿರ್ತಿಲ್ಲ?
ಮಗನಲೇ, ನೀ ಸಾಧು ಮಂದೆ ಕುಂದ್ರ ಮಗನ, ನೀನಂತ ನಾ ಕಂಡು ಹಿಡಿತೀನಿ. ಅದು ಹೆಂಗ್ ಗೊತ್ತಲ್ಲೇ ಜಳಕ ಮಾಡಿ ಎಷ್ಟು ತಿಂಗಳ ಯಾರು ಗೊತ್ತ ನೀನು?
ಹೆಂಗ?
ಅವನು ನೀ ಗಬ್ಬು ನಾಡ್ತಿ ಮಗನ. ಅದಕ್ಕೆ
ಕಂಡಿಡಿದಲ್ಲಪ್ಪ.
ಹೋಗ್ಬೇಡ ನಿನ್ನ ಲೇ, ನಿನ್ನ ಮಾತು ಕೇಳಿ ನಾ ಎಲ್ಲ ಹಾಳಾಗ್ಬಿಟ್ಟೆ ದೋಸ್ತ.
ಯಾಕೇನಾಗ್ತದೆ
ಏನಂತ ಕೇಳ್ತೀವಿ ಮಂಗ್ಯಾನ ಮಗನ? ಅಲ್ಲಲ್ಲಿ ಅವತ್ತು 11 ನಂಬರ್ ಹುಷಿ ಅಂತ ಹೇಳ್ತಿಲ್ಲ ಮಗನ.
ಹೇಳ್ತಿಲ್ಲ
ನಿನ್ನ ಮಾತು ಕೇಳಿ ಮಗನ ಹೊಲ ಮನಿ ದುಡ್ಡು ಗಿಡ್ಡು ಎಲ್ಲ ತೊಗೊಂಬಂದು ಎಲ್ಲ ಹುಷಿ ಆಡಿಬಿಟ್ಟೆ. ಅವ್ರಿಗೆ ನಿನ್ನ ಅವನದು 11 ಆಗ್ಲಿಲ್ಲ, 66 ಆತು.
ಮತ್ತ ಹಿಂಗ್ಯಾಕಾತು? ಯಾಕೆ ಹಿಂಗಾತು? ನೀ ಯಾವ ವಾರ ಆಡಿದಿಲ್ಲ?
ನಾ ಆಡಿದ್ ಸೋಮವಾರ
ನಿಮ್ಮ ಮಂಗಳಾರತಿ ಹೇಳಿದ್ದಲ್ಲಿ ವಾರ ಬಿಟ್ಟು ವಾರ ಆಡಿದ್ರೆ ಹೋಸಿ ಬಿಡ್ತಾವ ನಮ್ಮ ಮಗನ. ಎಟ್ಟಾಗೈತಿ ಈಗ ಸಾಲ ನಿಂದು?
ಹೋತು ಮಗನ ಒಂದು 70ರಿಂದ 75,000 ರೂಪಾಯಿ.
ಚಿಲ್ಲರ್ ಆಫ್ಟರ್ ಆಲ್ 75,000.
ಇದು ಜುಜುಬೆ
ಜುಜುಬಿಲೆ ಎಲ್ಲರ ನಾ ಬಾರ್ನ ಕುಡಿಯೋಕ್ ಹೋದ್ರ ಟಿಪ್ಸ್ ತೆಗಿತೀನಿ, ಟಿಪ್ಸ್.
ಬಾಬಾ ಮಗನ
ಈ ಪ್ರಕೃತಿ ಕೆಟ್ಟಾಗೈತೆ ಅಂತ ಮಾಡಿ ಸಾಲ 80,00,770 ರೂಪಾಯಿ ಆಗೈತಿ.
ಎಟ್ಟಗೆ ಸಾಲಿ ಬಾಬಾ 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 ಬಾ, ಇದೆಲ್ಲ ಮ್ಯಾಗ 70 ರೂಪಾಯಿ.
ಚಾಯ್ಸ್ ಹೊಡೆದದ್ದು ಒಂದು ಸಾಲ ಮಾಡೋದು ಹೊಡೆದಲ್ಲಿ ಸಾಲಗಾರರು ಕೇಳಕಂತ ಮನೆಗೆ ಬಂದಾಗ ಒಂದು ಕಪ್ ಚಾ ಕುಡಿಸಿ ಮತ್ತೊಂದು 50,000 ಕಿತ್ಕೊಂಡ್ ಕಳ್ತೀವಲ್ಲ, ಆ ಟೆಕ್ನಿಕ್ ಇಂಪಾರ್ಟೆಂಟ್.
ನಾ
ಈ ಡ್ರೆಸ್ ನಾ ಹೆಂಗ್ ಅನ್ಸಕತ್ತೀನಿ?
ಸೇಮ್ ಹಂಗೆ ಕಡಕ್ ಕುರುಕೊಡಂಗ ಆಯ್ತು ನೋಡಿ ಪೂರ್ತಿ.
ಹೌದಿಲ್ಲ?
ಹಾಂ ಹಾಂ
ಇಂಥ ಡ್ರೆಸ್ ಬ್ಯಾಡ್ಲೆ. ಈ ಪವಿತ್ರವಾದ ಕಾವಿ ಹಾಕೊಂಡು ನಾವು ಅಂತ ಕೆಲಸ ಮಾಡೋದು ಬೇಡ.
ಮತ್ತ
ಇಲ್ಲಿ ಒಳದಂಡಿಗೆ ಹೋಗ್ತೀನಿ, ಯಾರ ಹೆಣ್ಮಕ್ಳು ಬಟ್ಟೆ ಹಾಕಿ ಬಂದಿರ್ತಾರ, ಒಂದ್ ಎರಡು ಸೀರೆ ಕಾಳು ಮಾಡ್ಕೊಂಡ್ ಬರ್ತೀನಿ.
ಸಿರಿ.
ಸೀರೆ ಉಟ್ಕೊಂಡು ಮುಂಜಾನೆ 6 ಗಂಟೆಗೆ ನೀ ಪ್ರಚಾರಕ್ಕೆ ಹೋಗ್ಬಿಡ್ಬೇಕು.
ಹ್ಞೂ ಹ್ಞೂ ಏನಪ್ಪ ನನ್ನ ಕೆಲಸ?
ನಿಮ್ಮೂರಿಗೆ ಗಳಂ ಮಾಡಿದ ಗುತ್ತಪ್ಪ ಸ್ವಾಮಿಗಳು ಬಂದಾರ. ತಾರುಣ್ಯ ಬಲ, ಯೌವನ ಬಲ, ಪುತ್ರ ಪ್ರಾಪ್ತಿ, ವರಕ ಕನ್ಯಾ, ಕನ್ಯಾಕ ವರ.
Stop stop stop. ಈಗೇನ ಅಂದಿಲೆ?
ಏನದು
ಇದು ಪುತ್ರ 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 ಪುತ್ರ
ನಿಮ್ಮ ಒಂದು ಡಬರಿ ಪುತ್ರ ಪ್ರಾಪ್ತಿ, ಮಕ್ಕಳ ಫಲ.
ಅದಲೇ ಹಂಗಂದ್ರ ಯವ್ವ ನೀ ಮಕ್ಕಳ ಕೊಡ್ತೀರಿ?
ಯಾಕೆ ನಾ ಮನುಷ್ಯರಿಗೆ ಹುಟ್ಟಿಲ್ಲ? ಉಪ್ಪು ಹುಳಿ ಖಾರ ತಿನ್ನೋದಿಲ್ಲ.
ನಾ
ಮೌಲ್ಯ ಸನ್ಯಾಸಿಗಳಂದ್ರೆ ಏನ್ ತಿಳ್ಕಂದಿ? ಶಿವನ್ ಏಜೆಂಟ್ ಇದ್ದಂಗ ನಾವು ಮುಂದ್ ಹಾಕೋ ಮುಂದ್ ಹಾಕೋ ಮುಂದ್ ಹಾಕೋ ಮುಂದ್ ಹಾಕೋ ಅನ್ಕೋತ ಹೋಗ್ಬಿಡೋದು. ಈಗ ಒಬ್ಬಾಕಿ ಬಸ್ರಾಗಿ ಹಡಿಬೇಕಂದ್ರೆ ಎಷ್ಟು ತಿಂಗಳು ಬೇಕಲಿ ಹೋಗ?
ಮಿನಿಮಮ್ 9 ತಿಂಗಳು ಬೇಕು.
ನೀ ಮೌನ್ ಎಲ್ಲಿದ್ದೀನಿ?
ಯಾಕ?
ಸಿಜರಿಂಗ್ ಒಂದ್ ಬಂದೈತಿಲಿ, 10 ತಿಂಗಳು ತಗಂತಾರ ಅವ್ರು ಟೈಮಿಂಗ್.
ಹೌದಾ?
ಕೇಳಿ ಹೇಳ್ತೀನಿ, 10 ತಿಂಗಳು ಆ ಊರಾಗಿರೋದು, ಆಕೆ ಬಸ್ರಾಗಿಲ್ಲ ಅಂದ್ರೆ ಆಕೆ ಬಿಡು, ಆ ಊರು ಬಿಡೋದು, ಮತ್ತೆ ಮುಂದ್ಲೂರಿಗೆ ಬಿಡೋದು.
ಹಾಂ ಹಾಂ ಆಯ್ತು ಮಾಡು.
ಹಾ ಇವತ್ತಿನ
ಆತಪ್ಪ, ನೀ ಅನ್ನ ನಾ ಕೇಳ್ತೀನಿ. ಹೆಜ್ಜ ಊರಾಗ ಊರ್ ತುಂಬ ನಾ ಪ್ರಚಾರ ಮಾಡ್ತೀನಿ.
ಹಾ
ಊರಂದ ಮೇಲೆ ಮುದುಕಿಯಾರು ಬರ್ತಾರ, ಹುಡುಗಿಯಾರು ಬರ್ತಾರ, ಅಂಟಿಗಳು ಬರ್ತಾರ.
ಬರ್ಲೇ ಬರ್ಲೇ ಯಪ್ಪ, ಇವು ಬರ್ಬೇಕು ನನಗ. ಅಯ್ಯೋ ಅದಕ್ಕಂತೂ ಇದು ಬೆಸ್ಟ್ ನಮ್ಮ.
ಆದ್ರೆ ಒಂದು ಕಂಡೀಷನ್, ಅಂಟಿ ಮುದುಕಿಯಾರ ನೀನಾಕ, ಹುಡುಗಿಯಾರೆಲ್ಲ ನಾನಾಕ.
ಕಮಾನ್ ಟೆಲ್ ಮೀ.
ಹಂಗೈತಿ.
ಚಪ್ಪಲಿಲೆ ಬೈಟ್ಲೆ ಅಲ್ಲಿ ನೀನು ಅಲ್ಲಿ ಗುರುವಾರಲ್ಲಿ ಯಾರಾಗಿರ್ತಾರೆ
ಯಾಕಡೆ ಮಗನ ನೀ ಗುರು ಶಿಷ್ಯನಾಗಿರ್ತೀನಿ ಇಲ್ಲ
ಮಗನ? ಅಲ್ಲಿ ಮಕ್ಕಳ ಫಲ ಕೊಟ್ಟು ಹೋಗೋ ನಾನು.
ಮಂಗ್ಯಾನ ಮಗನ ಊರು ತುಂಬ ಪ್ರಚಾರ ಮಾಡವ ನಾನು.
ಎಲ್ಲೋ ಮರಿ ಹುಡುಗಿಯರು ನನಗೆ ಬೇಕು ನೋಡು.
ಏನು ಹುಡುಗಿಯರ್ ನನಗೆ ಬೇಕು ನೋಡು.
ನಡಿ, ಇನ್ನೂ ಮಠನ ಕಟ್ಟಿಲ್ಲ, ಈಗ ಜಗಳ ಹಾಡಕತ್ತೀವಿ ನಾವು. ಆ ಮೊದಲು ಮಠ ಕಟ್ಟೋನು, ಆಮೇಲೆ ಭಕ್ತರು ಬರ್ತಾರಲ್ಲ, ಅವಾಗ ಮುಂದಿನ ವಿಚಾರ.
ಕಟ್ಟಬೇಡ.
ನಡಿ, ಇವತ್ತಿಲ್ಲಿಂದ ದೋಸ್ತಿ ದೋಸ್ತಿ ಏನೇ ಬರಲಿ.
50-50 ಒಗ್ಗಟ್ಟಿರಲಿ.
Let's go.
ಏ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ
ದೂರ ಮಾಡಲು ಎಂದೂ ಆಗಲ್ಲ.
ಊರೊಂದು ಮನೆ ಒಂದು ಹೇಗಿರಬೇಕು?
ಎಂದಿರಲಿ ನಮ್ಮ ಊರಲೆ ನಮಗೆಲ್ಲಿ ಯಾರ ಹಂಗೆ
ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ ದೂರ ಮಾಡೋದು ಎಂದೂ ಆಗಲ್ಲ.